ಅರಿಶಿಣದ ಬೆಲೆಯನ್ನು ಹೇಗೆ ನಿರ್ಧರಿಸಲಾಗುತ್ತದೆ ಎಂದು ನಿಮಗೆ ತಿಳಿದಿದೆಯಾ? ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ತಿಳಿಯುತ್ತದೆ. ಭಾರತ ವಿಶ್ವದ ಪ್ರಮುಖ ಅರಿಶಿಣ ಉತ್ಪಾದಕ ರಾಷ್ಟ್ರ. ಜಾಗತಿಕ ಮಾರುಕಟ್ಟೆಯಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಭಾರತ ಭಾಗ ಇದೆ. ಅರಿಶಿಣದ ಬೆಲೆಯನ್ನು ನಿರ್ಧರಿಸುವ ಹಲವು ಅಂಶಗಳಿದ್ದರೂ ಪ್ರಮುಖ ಅಂಶವೆಂದರೆ ಕರ್ಕುಮಿನ್ ಪರ್ಸೆಂಟೇಜ್. ಅರಿಶಿಣದಲ್ಲಿರುವ ಈ ವಸ್ತುವು ಸಾಮಾನ್ಯವಾಗಿ ಕರ್ಕುಮಿನಾಯ್ಡ್ಗಳು ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಕರ್ಕುಮಿನ್ ಮುಖ್ಯವಾದದ್ದು. ಇದು ಅರಿಶಿಣಕ್ಕೆ ಅದರ ವಿಶಿಷ್ಟ ಹಳದಿ ಕಿತ್ತಳೆ ಬಣ್ಣವನ್ನು ನೀಡುತ್ತದೆ. ಇದು ಪ್ರಬಲವಾದ ಆಂಟಿ ಆಕ್ಸಿಡೆಂಟ್, ಆಂಟಿ ಇನ್ಫ್ಲಾಮೇಟರಿ ಮತ್ತು ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ. ಸಾಮಾನ್ಯವಾಗಿ ಅರಿಶಿಣ ಎರಡರಿಂದ ಐದು ಪರ್ಸೆಂಟ್ ಕರ್ಕುಮಿನ್ ಅನ್ನು ಹೊಂದಿರುತ್ತದೆ. ಔಷಧ, ಮೇಕಪ್ ಮತ್ತು ಬಣ್ಣ ತಯಾರಿಕಾ ಉದ್ಯಮಗಳಲ್ಲಿ ಉಪಯೋಗಿಸಲಾಗುತ್ತದೆ. ಕರ್ಕುಮಿನ್ ಪರ್ಸೆಂಟ್ ಆಧಾರ ಮೇಲೆ ಅರಿಶಿಣದ ಗುಣಮಟ್ಟವನ್ನು ನಿರ್ಧರಿಸಲಾಗುತ್ತದೆ. ಅರಿಶಿಣದಲ್ಲಿ ಕರ್ಕುಮಿನ್ ಪರ್ಸೆಂಟ್ ಹೆಚ್ಚಾದಷ್ಟು ಮಾರ್ಕೆಟಲ್ಲಿ ಆ ಅರಿಶಿಣದ ಬೆಲೆ ಹೆಚ್ಚಾಗುತ್ತದೆ. ಆದರೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಅರಿಶಿಣದ ಕರ್ಕುಮಿನ್ ಪರ್ಸೆಂಟ್ ಹೆಚ್ಚಿಸುವುದು ಹೇಗೆ ಎಂದು ನಾವು ನಿಮಗೆ ತಿಳಿಸುತ್ತೇವೆ. ಅದಕ್ಕಾಗಿ ನೀವು ನಮ್ಮ ಚಾನಲ್ಗೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ.